ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ, ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. ಭಾರತ್ bank, Bharat bank, Bharat bank, Bharat bank.
Dahisar ಪೂರ್ವ ರಾವುಲ್ಪಾಡದ ರಾಧಾಕೃಷ್ಣ ನಗರದಲ್ಲಿರುವ ಶ್ರೀ ಶನೀಶ್ವರ ಚಾಮುಂಡೇಶ್ವರಿ ಸೇವಾ ಸಮಿತಿ ಇದರ ಹತ್ತೊಂಬತ್ತನೇ ವಾರ್ಷಿಕ ಮಹಾಪೂಜಾ ಮಹೋತ್ಸವವು ಮಾರ್ಚ್ ಎಂಟು ಮತ್ತು ಒಂಬತ್ತರಂದು ಮಂದಿರದಲ್ಲಿ ಯಶಸ್ವಿಯಾಗಿ ನಡೆಯಿತು. ದಿನಾಂಕ ಎಂಟರಂದು ಬೆಳಿಗ್ಗೆ ಸಾಮೂಹಿಕ ಪ್ರಾರ್ಥನೆ, ಗಣಹೋಮ, ಮೂರ್ತಿ ಅಭಿಷೇಕ ಸಹಿತ ವಿವಿಧ ಪೂಜಾ ಕಾರ್ಯಗಳು ನಡೆದವು. ಸಂಜೆ ಮಹಿಳಾ ವಿಭಾಗದವರ ಹಳದಿ ಕುಂಕುಮ ಕಾರ್ಯಕ್ರಮವು ಮಹಿಳಾ ವಿಭಾಗದ ಅಧ್ಯಕ್ಷೆ ಸುನಂದಾ ಎಸ್ ಶೆಟ್ಟಿ ಅವರ ಉಪಸ್ಥಿತಿಯಲ್ಲಿ ನಡೆಯಿತು. ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ, ಸಮಿತಿಗೆ ಮಂದಿರ ನಿರ್ಮಿಸುವ ಯೋಜನೆ ಇದೆ ಎಂದರು.
ಮುಲ್ತ ಈ ಕ್ಷೇತ್ರದ ಪದ್ದೊರ್ಮನೆ ವರ್ಷದಂಚೆ ಯಾನ್ ಮುಲ್ಪ ಈ ಸೇವೆ ಮಲ್ತೊಂದುಲ್ಲೆ. ನಮ್ಮ ಸಮಿತಿ ಬಾರಿ ಎಡ್ಡೆ ಪೊರ್ಲುಡು ಇದು ಮುಟ್ಟಲ ಕೆಲಸ ಮಲ್ತೊಂದು ಉಲ್ಲೇರು. ನಾಲ್ ಅಂಚನೆ ಕೆಲಸ ಅಲ್ಪ ಅಂಚನೆ ಪ್ರತಿ ವರ್ಷಲ ಈ ಕ್ಷೇತ್ರಡು ಎಂಕ್ಲ ಸಾಮಾಜಿಕ, ಶೈಕ್ಷಣಿಕ ಪೂರ ಕೆಲಸ ಮಲ್ತೊಂದು ಮೂಲು ಪಾಪದಕ್ಲೆಗ್ ಪುಸ್ತಕ ಕೊರೊಂದು ಸೋಷಿಯಲ್ ವರ್ಕ್ ಎಂಕ್ಲು ಮಲ್ತೊಂದುಲ್ಲ. ನಾಲ್ ಅಂಚೆನೆ ಎಂಕ್ಲ ಕಮಿಟಿ ಪೊರ್ಲುಡು ಸೇವೆ ಮಲ್ಪುನಂಚಿನ ತಾಕತ್ತ ದೇವರು ಕೊರಡು ಪಂಡ್ದು ಯಾನ್ ಕೇನೊಂದುಲ್ಲೆ. ಇತ್ ಬೊಕ್ಕ ಇತ್ತೆ ಇದು ಇದ ಮುಟ್ಟ ಎಂಕುಲು ಒಂಜಿ ಫೋಟೋ ದೀದ್ ಶನಿದೇವರನ, ಚಾಮುಂಡೇಶ್ವರಿನ, ಗಣಪತಿ ದೇವರನ ಫೋಟೋ ದೀದ್ ಪೂಜೆ ಮಲ್ತೊಂತ. ಇತ್ತೆ ಈ ವರ್ಷಡು ದೇವರನ ಪೂರ ಮೂರ್ತಿ ಬತ್ತಂಡು, ಚೌಂಡಿ ಗುಲಿಗನೆಲ್ಲ ಮೂರ್ತಿ ಬತ್ತಂಡು. ಬತ್ ಈ ವರ್ಷ ಐಕ್ ಅಷ್ಟ್ ಬ್ರಹ್ಮಕಲ ದಕ ಮಲ್ತದು ಅಭಿಷೇಕ ಪೂರ ಆದ್ ಇನ್ನು ಬಯ್ಯಡ್ಲ ಕೋಲದ ಒಂಜಿ ಕಾರ್ಯಕ್ರಮ ಉಂಡು. ಇನ್ನೇ ಕೆಲವು ವರ್ಷದಂಚಿ ಎಂಕುಲು ಈ ಎಲ್ಲೆ ದೇವಸ್ಥಾನಡು ಸಾವಿರ ಕಟ್ಲೆ ಜನ ಬತ್ತದು ಉಂತೆರೆ ಒಂತೆರೆ ಜಾಗ ಆವನ್ಲೆಕೊಂಡು ಐಕ್ ಒಂಜಿ ಮಲ್ಲ ದೇವಸ್ಥಾನ ಆಪುನಂಚಿತ್ನ ಮಾತಾಡ್ಲ ಎಂಕ್ಲ ಸಹಕಾರಕ್ಕೆ ಏನೊಂದುಲ್ಲ.
ಪೊರ್ಲುಡು ಈ ದೇವಸ್ಥಾನ ಆವಡು, ಈ ಕ್ಷೇತ್ರ ಬೆಳಗುಡು ಪನ್ಪುನಂಚಿತ್ತಿನ ಆಸೆಡ್ ಯಾನ್ ಮಾತಾಡಲ ಸಾಕಾರ ಮಲ್ತೊಂದುಲ್ಲೆ.
ದಿನಾಂಕ ಒಂಬತ್ತರ ಶನಿವಾರದಂದು ಬೆಳಿಗ್ಗೆ ಶ್ರೀ ಶನಿದೇವರಿಗೆ ನವಕಲಶ ಅಭಿಷೇಕ, ನವಗ್ರಹ ಸಹಿತ ಶನಿಶಾಂತಿ, ನಂತರ ಕಲಶ ಪ್ರತಿಷ್ಠೆಯಾಗಿ ಶ್ರೀ ಶನಿಗ್ರಂಥ ಪಾರಾಯಣ ನಡೆಯಿತು.
ಚಪ್ಪಾಳೆ ಹಾಕುತ್ತ ವಿಕ್ರಮನಗುತ್ತ ವಿಮಾನದೊಳಗ ಕುಳಿತು ಅಂತರಿಕ್ಷದ ಹೋಗುತ್ತಿರಲು, ಶನಿರಾಜ ಅಂತರಿಕ್ಷದ ಹೋಗುತ್ತಿರಲು, ಬ್ರಾಹ್ಮಣ ಬ್ರಾಹ್ಮಣೋತ್ತಮನೊಡನೆ ವಿಕ್ರಮ ನುಡಿದ ಮಾತು ಕೇಳಿ ಶನಿದೇವದಾನು ತಕ್ಷಣ ಇಳಿದು ಬಂದ ಸ್ವಸ್ಥಾನಕ್ಕೆ. ಕಳವಳವುಗೊಂಡೆದ್ದು ನಿಂತರು ಎಲ್ಲ ಜನರು. ಏನೋ
ಸಮಿತಿಯ ಸದಸ್ಯರಿಂದ ಭಜನಾ ಕಾರ್ಯಕ್ರಮವೂ ನಡೆಯಿತು. ಆ ಬಳಿಕ ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು. ಮಹಾಪೂಜೆಯ ಬಳಿಕ ಮಹಾ ಆರತಿ ಬೆಳಗಲಾಯಿತು. ಧಾರ್ಮಿಕ ಕಾರ್ಯಗಳು ಮಂಜುನಾಥ ಭಟ್ ಅವರ ಪೌರೋಹಿತ್ಯದಲ್ಲಿ ನಡೆಯಿತು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮೀರಾ ರೋಡ್ ಇದರ ಪ್ರಧಾನ ಅರ್ಚಕ ಸಾಣೂರು ಸಾಂತಿಂಜ ಜನಾರ್ದನ ಭಟ್ ಉಪಸ್ಥಿತರಿದ್ದರು. ರೋಹಿತ್ ಪೂಜಾರಿ ಅವರಿಂದ ದೇವಿಯ ಆವೇಶ ನಡೆಯಿತು.
ಭಕ್ತರಿಂದಾಗಲಿ ಕ್ಷೇತ್ರದಿಂದಾಗಲಿ ಅನೇಕ ತರ ಲೋಪದೋಷಗಳು ಕಂಡು ಬಂದಲ್ಲಿ ಅದನ್ನು ಒಂದು ತಿಂಗಳ ಹೆಸರಿನಲ್ಲಿ ಅದನ್ನು ತತ್ವಾಡಿಸಿಕೊಂಡು ಆಗತಕ್ಕಂತಹ ಕರ್ತವ್ಯಗಳನ್ನು ಮಾಡುವುದಕ್ಕಾಗಿ ಅಮ್ಮ ದುರ್ಗಾ.
ಮಂದಿರದ ಸ್ಥಾಪಕರಾದ ಚೆನ್ನಪ್ಪ ಪೂಜಾರಿ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು.
ಎನ್ನೊಂಜಿ ಆಸೆ ಉಂಡು ಈ ದೇವಸ್ಥಾನ ಮಲ್ಲ ಮಲ್ಪೊಡು ಐಕೆನ್ನ ಇಲ್ಲಿತ್ತಿನೇನು ಇತ್ತೆ ಬುಡ್ದು ಯಾನು ದೇವಸ್ಥಾನ ಮಲ್ತಂದುಲ್ಲೆ ನೆಡ್ದಿಲ ಮಾತೆರ್ನ ಇಂಕ ಒಂತೆ ಸಾಕಾರ ತಿಕ್ಕೊಡು ಪನ್ಪುಂಚಿನ ಒಂಜಿ ಆಸೆಡ್ ಇನ್ನೇನು ಒಂಜಿ ದುಂಬು ಕನವಡು ಪನ್ಪುಂಚಿನ ಎನ್ನ ಒಂಜಿ ಉದ್ದೇಶ. ಅಂಚ ಪದ್ನಾರು ವರ್ಷ ತಿಂಚಿತ್ತೆ ಮಲ್ತೊಂದು ಬತ್ತ ನಾನು ಈ ಪದ್ನಾರು ವರ್ಷದ್ದು ನನ್ನ ಈ ವರ್ಷ ಎಂಕುಲು ಒಂಜಿ ಮಾತೆರ್ನಲ ಒಂಜಿ ಮಾತೆರ್ನ ಒಂಜಿ ಆಸೆ ಉಂಡು ಕೋಲ ಮಲ್ಪಗ ಅಂದು. ಅಂಚ ಎಂಕುಲು ಕೋಲುಗಳ ಒಂಜಿ ಕೈ ಪಾಡ್ದ ಇಂದು ಈ ಕೋಲನ್ನ ಎಡ್ಡೆ ಮಲ್ಪಾದ ಕೋಲುಡು ಬಂದು ಎಂಕಲ್ನ ಮಾತೆರ್ನಲ ಒಂಜಿ ಆಸೆ, ಅಂಚನೆ ಎನ್ನಲ ಒಂಜಿ ಆಸೆ. ಎನ್ನ ಒಟ್ಟಿಗೆ ಸೇರ್ದಿತ್ತಿನಂಚಿನ ಕೃಷ್ಣ ಎಂ ಶೆಟ್ರು ಆರು ಪ್ರ ಪ್ರೆಸಿಡೆಂಟ್ ಆದುಲ್ಲೇರು ಆರಿನ ಮುಲ್ಪ ಪ್ರೆಸಿಡೆಂಟ್ ಮಲ್ದು ಆರ್ಲ ಒಂಜಿ ಏತೋ ವರ್ಷದಿಂಚ ಎಂಕಲ್ನ ಒಟ್ಟಿಗೆ ಒದ್ದಾಡೊಂದುಲ್ಲೇರು ನನರಾರು ಎಂಕಲೆ ಸಾಕಾರ ಕೊರಡು ಒಂದು ಏನಾರೆಡ ನಟ್ಟೊಂದು.
ರಾತ್ರಿ ಭಂಡಾರ ಇಳಿದು ಬಂದ ನಂತರ ಚಾಮುಂಡಿ ಮತ್ತು ಗುಳಿಗ ದೈವದ ಗಗ್ಗರ ಸೇವೆ ನಡೆಯಿತು. ರಾತ್ರಿ ಚಾಮುಂಡಿ ಮತ್ತು ಗುಳಿಗ ದೈವದ ಗಗ್ಗರ ಸೇವೆ ನಡೆಯಿತು.
ಚಾಮುಂಡೇಶ್ವರಿ ಏ ಬಲಿಕುಲು ಭಕ್ತಸಲು ಭೂಪತ್ತು ಭಕ್ತರ ಪ್ರಾರ್ಥನೆ ಮಲ್ಪುರ ಜತ್ತು ಬಾಪ್ನ ದೈವೋಲು ಬಂದ ಕಟ್ಲೆನ ಮೀರಂದೆ ಮಾಯ ದಂಗಂದೆ ಮದಿಪುದಂಜು ತೂದು ದೈವರಾಜನ ಕಟ್ಲೆನ ಮೀರಂದೆ ತುಳುನಾಡ ಪೊರುಳಪ್ಪ ರಾಜರಾಜೇಶ್ವರ ಕಟಿಲೇಶ್ವರಿ ಬ್ರಹ್ಮಸ್ಥಾನ ಸತ್ಯಕ್ಕೂ ಕೈ ಮುಗ್ಗಿದು ಆವರ್ತಕನ್ನ ಕಟ್ಲೆನ ಪೊರುಳು ಮಲ್ಪಲಿಕ್ಕೋಸ್ಕರ ಆಕಾಶ ಒಳ್ಳೆ ಶತಪಾತಾಳ ಶತಪಾತಾಳ ಒಳ್ಳೆ ಬೊಮ್ಮಳೆ ಒಳ್ಳೆ ಬೊಮ್ಮಳೆ ಒಳ್ಳೆ ಎಂಕಲ್ಲೆಕ್ಕನೆ.
ಸಮಿತಿಯ ಸಲಹೆಗಾರರಾದ ದಯಾನಂದ ಕುಂದರ್ ಮಾತನಾಡುತ್ತಾ, ಸಮಿತಿಯು ಧಾರ್ಮಿಕ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸುತ್ತಾ ಬಂದಿದೆ ಎಂದರು.
ಚಾಮುಂಡೇಶ್ವರಿ ಶನೀಶ್ವರ ಮಂದಿರ ಎರಡು ಸಾವಿರದ ಒಂಜೇಡು ಅವು ಪ್ರಾರ ಪ್ರಾರಂಭ ಆದ ಚೆನ್ನಪ್ಪ ಪೂಜಾರಿನ ನೇತೃತ್ವಡು ಅಕಲ್ನ ಪರಿವಾರದಕಲು ಅಂಚನೆ ಮುಲ್ತ ಈ ಕ್ಷೇತ್ರಡು ಅಥವಾ ಪಿದಡಿತ್ನ ತುಳು ಕನ್ನಡ ಬತ್ತದು ಈ ಒಂಜಿ ದೇವಸ್ಥಾನನು ಈ ಒಂಜಿ ಕ್ಷೇತ್ರನು ಮಸ್ತ್ ನಂಬುದು ಬರುತ್ತೆ. ದೇಪಂಡ ಚಾಮುಂಡೇಶ್ವರಿ ಅಪ್ಪನ ಅನುಗ್ರಹ ಆ ಒಂಜಿ ಶಕ್ತಿ ಅರ್ನ ಒಂಜಿ ಇಂಬುದ ಪ್ರಸಾದ ಐಟು ಜನಕುಲೆಗ್ ನಂಬಿಕೆ ಮೂಡುದುಂಡು. ಅಂಚಾದ ಪುನಗ ಈ ಜಾಗಡು ಚೆನ್ನಪ್ಪ ಪೂಜಾರಿನ ನೇತೃತ್ವಡು ಚಾಮುಂಡೇಶ್ವರಿ ಅಂಚನೆ ಶನಿದೇವರನ ಪೂಜೆ ಪುರಸ್ಕಾರವನ್ನು ಮಲ್ತೊಂದು ಬೈದೆ. ಒಂಜಿ ಸಸಿಯಾದ ನಡತಿನ ಈ ಒಂಜಿ ಕ್ಷೇತ್ರ ಇನಿ ಒಂಜಿ ಮರವಾದ ಉಂತುದುಂಡು. ಅವು ಹೆಮ್ಮರ ಅವಡೊಂದು ಆಂಡ ಐಕೊಂಜಿ ಯೋಗ್ಯವಾಯಿನ ಒಂಜಿ ಸ್ಥಿರವಾಯಿನ ಒಂಜಿ ದೇವಸ್ಥಾನ ಬೋರ್ಡ್ ಪನ್ಪಿಲಕ್ಕ ಅಕಲ್ನ ಒಂಜಿ ವಿಶ್ವಾಸ, ಅಕಲ್ನ ಒಂಜಿ ನಂಬಿಕೆ, ಆ ಒಂಜಿ ಅಕಲ್ನ ಭಕ್ತಿ. ಆ ದೇವಸ್ಥಾನ ಮಲ್ಪುನ ಅಂಡ ಒಂಜಿ ರಡ್ಡು ಕೈ ಕಾಪಿನ ಅವು ವಿಷಯ ಅತ್ತು. ಐಕ್ ಸಾವಿರ ಲಕ್ಷ ಕೋಟ್ಯಾನುಕೋಟಿ ಕೈ ಇತ್ತನ್ನ ಮಾತ್ರ ಆ ದೇವಸ್ಥಾನ ಒಂಜಿ ಉಂತುದು ಉಂತೆರ ಸಾಧ್ಯ ಉಂಡು. ಅಂಚಾದ ಪುನಗ ಅಪ್ಪನ ಆ ಆಶೀರ್ವಾದವನ್ನು ಪಡೆತೊಂದು ಗಣಪತಿ ದೇವರನ್ನ ಆ ಒಂಜಿ ನಂಬಿಕೆನ ಒಂದು ಶನಿದೇವರನ್ನ ಅನುಗ್ರಹವನ್ನು ಪತ್ತೊಂದು ಏಪ ಅಕಲು ಶಕ್ತಿ ಈ ಜಾಗಡು ನೆಲೆಯಾದ ಕುಲ್ದೆರ ಆನೆ ಮುಟ್ಟಲ ಈ ಜಾಗಡು ಅಕಲ್ನ ಕಲೆ ನೆಲೆ ಮಹಿಮೆನು ಪ್ರತಾಪನು ತೋಜಾದ ಕೊಡ್ತೀನಿ. ಅತ್ತ ಒಂದೇ ಬನ್ನಗ ಪರತೊಂದು ಬೈದಿನಗಲೆಗ ಪೋನಗ ನಡಪೊಂದು ಪೋಪಿಚ್ನ ಆ ಒಂಜಿ ಶಕ್ತಿ ಈ ಜಾಗಡು ಉಂಡು ಮಲ್ತು ಕೊಡ್ತೀನಿ ಆ ಮಹಾಶಕ್ತಿಲು. ಅಂಚಾದ ಪುನಗ ಯಾನ್ ನಮ್ಮ ತುಳುಗನ್ನಡಿಗಡ ಈತೇ ವಿನಂತಿ ಮಲ್ಪೊನು ಮಾತೆರ್ಲ ನಮ್ಮ ತುಳುನಾಡದ ಒಂಜಿ ವೈಭವನು ಈ ಕ್ಷೇತ್ರಡು ಮಲ್ಪುಗ. ಬಕ್ಕೊಂಜಿ ವಿಶೇಷವಾದ ಮನ್ಪೊಂದು ಆಂಡ ಪಣ್ಪರತೆ ನಮ್ಮ ಇಲ್ಲಡಾವಡು ಅಥವಾ ಇನ್ನಿತರ ಜಾಗವಾಡು ದೇವರನ್ನ ಪ್ರತಿಬಿಂಬ ದೀದು ನಮ್ಮ ಪೂಜೆ ಪುರಸ್ಕಾರ ಮಲ್ದ. ಅಂಚನೆ ಮೊಕುಲು ಪ್ರಾರಂಭಿಕಡು ಬನ್ನಗ ಒಂಜಿ ಪ್ರತಿಬಿಂಬನ ದೀದು ಪೂಜೆ ಮಲ್ದಿರಂದಾಂಡ ಇನಿಕ್ ಅವು ಶಿಲಾಮೂರ್ತಿ ತಾನು ಕುಲ್ದು ಅಪ್ಪೆ ಇನ್ನಿತ ಸೇವಿನಾರು ಪಡೆಯೊಂದುಲ್ಲೇರು. ಒಂದು ಮಾತ ಆ ಅರ್ನಲೀಲೆ ಕರ್ತು ಕರವಿತೆ ಕಾರಣೀಭೂತೆ ಸರ್ವ ಆರು ನಮಲದ ಆಲೆಜ್ಜಿ ಮಲ್ಪುನಾರು ಮಲ್ದಿನಾರು ನಲ ಮಲ್ಪವನಾರು. ಅಂಚಾರಪ್ಪನಗ ನಮ್ಮ ಮಾತಾರ್ನ ಕಾರಮೂಲಿ ಶರಣಾದ ಅಪ್ಪೆ ಎಂಕಲ್ನ ಮನವ ಕಾಮನೇನು ಪೂರ ಮಲ್ತು ಕೊರ್ಲ ಪಣ್ಣಂಡ ಆರು ಏಪಲ ಅವನು ಇಜ್ಜಿಯಿಂದ ಅವಂದೆ ಅವು ಕ ಸಂಪೂರ್ಣವಾದ ನಂಗೆ ಮಲ್ತು ಕೊರ್ಪೇರು ಮನ್ಪಿನ ನಂಬಿಕೆ ಅಪ್ಪೆಡ ಉಂಡು, ಶನಿದೇವರಡ ಉಂಡು. ಈ ಕ್ಷೇತ್ರದ ಪ್ರತಿ ಒಂಜಿ ದೇವ ದೇವತಾದಿ ಮುಪ್ಪತ್ತ ಮೂಜಿ ಕೋಡಿ ದೇವತಾದಿ ದೇವೆಲ್ಲ ಅನುಗ್ರಹ ನೆಕ್ಕು ಉಂಡೇ ಉಂಡು ಪನ್ಪನೇಕ್ ಭಾರಿ ಸಂತೋಷ ಆಪಣು.
ಎರಡು ದಿನಗಳ ಧಾರ್ಮಿಕ ಕಾರ್ಯಗಳ ಯಶಸ್ಸಿಗೆ ಬಿಲ್ಲವ ಸೇವಾದಳದ ಸದಸ್ಯರು ಸಹಕರಿಸಿದರು. ಸಮಿತಿಯ ಕಾರ್ಯದರ್ಶಿ ಶೇಖರ್ ಎಂ ಶೆಟ್ಟಿ, ಕೋಶಾಧಿಕಾರಿ ಯೋಗಿತಾ ಕೆ ಕಾಂಚನ್, ಜನಾರ್ದನ್ ವಿ ಪೂಜಾರಿ, ನಾರಾಯಣ್ ಅಂಚನ್, ಚಂದ್ರ ಪೂಜಾರಿ, ಸುರೇಶ್ ಸುವರ್ಣ, ಸುರೇಶ್ ಮೊಗವೀರ, ಪ್ರಸಾದ್ ಸಿ ಪೂಜಾರಿ, ಪುಷ್ಪ ಬಂಗೇರ ಮತ್ತು ನಾಗರತ್ನ ಪೂಜಾರಿ ಮತ್ತು ಇತರ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ರಾವಲ್ಪಾಡದ ರಾಧಾಕೃಷ್ಣ ನಗರದಲ್ಲಿ ಹಿರಿಯರಾದ ಚಿನ್ನಪ್ಪ ಪೂಜಾರಿ ಅವರಿಂದ ಸ್ಥಾಪನೆಯಾದ ಮಂದಿರವು ಕಾರಣಿಕ ಕ್ಷೇತ್ರವಾಗಿದ್ದು, ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳು ಇಲ್ಲಿ ನೆರವೇರುತ್ತದೆ. ಇದೀಗ ಸಮಿತಿಯ ಅಧ್ಯಕ್ಷರು, ಇತರ ಪದಾಧಿಕಾರಿಗಳು, ಮಹಿಳಾ ವಿಭಾಗ ಮತ್ತು ಸರ್ವ ಸದಸ್ಯರು ತಮ್ಮ ಆರಾಧ್ಯ ದೇವರಿಗೆ ಭವ್ಯ ಮಂದಿರ ನಿರ್ಮಿಸುವ ಯೋಜನೆಯನ್ನು ರೂಪಿಸಿದ್ದಾರೆ. ದಾನಿಗಳ ಮತ್ತು ಸದ್ಭಕ್ತರ ಸಹಕಾರದಿಂದ ಯೋಜನೆ ಶೀಘ್ರದಲ್ಲಿಯೇ ಪೂರ್ಣಗೊಳ್ಳುವಂತಾಗಲಿ. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.